ವೀಕ್ಷಕರೇ ಇಳ್ಕಲ್ ತಾಲೂಕಿನ ಶ್ರೀ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಇಳ್ಕಲ್ ಅವರ ಒಂದು ನೂರ ಐವತ್ತಾರನೇ ಉರುಸಿನಲ್ಲಿ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಶಾಸಕರು ಆದ ವಿಜಯಾನಂದ್ ಎಸ್ ಕಾಶಪ್ನವರು ಟಿಪ್ಪು ಸುಲ್ತಾನ್ ವೃತ್ತದ ಮಾರ್ಗದಿಂದ ಪಾದಯಾತ್ರೆ ಮಾಡುತ್ತಾ ಅಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅಜ್ಜ ಅವರ ಆಶೀರ್ವಾದ ಪಡೆದುಕೊಂಡು ಮಾತನಾಡಿದರು ಸರ್ವ ಜನಾಂಗದವರು ಭಕ್ತಿಯಿಂದ ನಡೆದುಕೊಳ್ಳುವುದು ಇಲ್ಲಿ ಭಾವಕ್ಯ ಭಾವೈಕ್ಯತೆಯು ಎದ್ದು ಕಾಣುತ್ತದೆ ಎಂದು ನುಡಿದರು ಇದೇ ಸಂದರ್ಭದಲ್ಲಿ ತಾಲೂಕಿನ ಎಸ್ ಎಸ್ಬಿ ಕೂಡಲಗಿ ಹಾಗೂ ಇಳ್ಕಲ್ ನಗರದ ಪೊಲೀಸ್ ಠಾಣೆಯ ಪಿ ಎಸ್ಐ ನಾಯಕ್ ಅಮೃತ್ ಬಿಜ್ಜಲ್ ಅಬ್ಬುಹಳ್ಳಿ ಮೆಹಬೂಬ್ ಗದ್ವಾಲ್ ಶಬ್ಬೀರ್ ಬಾಗ್ವಾನ್ ಎ ಆರ್ ಚಳಿಗೇರಿ ಅಹಮದ್ ಸಾಬ್ ಬಾಗ್ವಾನ್ ಮೆಹಬೂಬ್ ಸುಗಂಧಿ ಖಾದ್ರಿ ಸತೀಶ್ ಗೌಡರ್ ಇನ್ನೂ ಅನೇಕರು ಭಾಗವಹಿಸಿದ್ದರು ವರದಿ ಎಲ್ ಯಲ್ಬುರ್ತಿ ಬಾಸ್ ಟಿ ವಿ ಇಳ್ಕಲ್ ನಮ್ಮ ಇಲ್ಲಿ ಮಂಕಲ್ ತಾಲೂಕಿನ ಎಂಕಲ್ ನಗರದ ನಮ್ಮೆಲ್ಲರ ಆರಾಧ್ಯ ದೇವರಾದ ಅದರ ಸೈಯದ್ ಶಾಕ್ ಪೂಜಾ ಖಾದ್ರಿಯವರ ನೂರ ಐವತ್ತಾರನೆಯ ಈ ಒಂದು ಭಾವೈಕ್ಯತೆ ಉಡುಸು ಪ್ರತಿ ವರ್ಷದ ಈ ವರ್ಷ ಕೂಡ ಇವತ್ತು ಉಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ಇವತ್ತು ನಮ್ಮ ತಾಲೂಕು ಇತ್ತಲ್ ತಾಲೂಕು ಜಿಲ್ಲಾಧಿಕಾರಿಗಳು ಅವರು ಇವತ್ತು ಅಡ್ಮಿನಿಸ್ಟ್ರೇಟರ್ ಆಗಿ ಆಗಿದ್ದಾರೆ ಇವತ್ತು ತಾಲೂಕು ಆಡಳಿತದ ಅಡಿಯಲ್ಲಿ ಇವತ್ತು ಈ ಉಸ್ಸು ಇವತ್ತು ಪ್ರತಿ ವರ್ಷಕ್ಕೆ ಈ ವರ್ಷ ಕೂಡ ಅದ್ದೂರಿ ಮಾಡಿ ಇವತ್ತು ಇವತ್ತು ನಡೆಯುವಂಥದ್ದು ಯಾಕಂದರೆ ಈ ಭಾವೈಕತೆ ಅನ್ನುವ ಶಬ್ದವನ್ನು ಯಾಕೆ ನಾವು ಹೇಳ್ತಾ ಇದ್ದೀವಿ ಅಂತ ಇಲ್ಲಿ ಎಲ್ಲ ಜಾತಿ ಚೆನ್ನಾಗಿ ಎಲ್ಲ ಧರ್ಮ ಧರ್ಮದವರು ಕೂಡ ಇವತ್ತು ನಡೆದು ಬಂದಂಥ ಒಂದು ಪದ್ಧತಿ ಇದು ಸುಮಾರು ನೂರಾರು ವರ್ಷಗಳ ಕಾಲ ಕಾಲದಿಂದ ಒಂದು ಚಿತ್ರಿಗೆ ಚಿತ್ರ ಪರಮ ಪೂಜೆ ಲಿಂಗೈಕ್ಯ ವಿಷಯ ಮಾಡುವಂಥದ್ದು ಮತ್ತು ಹಜರತ್ ಸೈಯಶ್ ಮತ್ತು ಪೂಜಾ ಖಾತೆ ಪೂಜರ ಒಂದು ವೈವೈಕ್ಯತೆ ಆದಂಥ ಒಂದು ಇದು ಸವಾರ್ಥವಾದ ಇದು ಯಾವುದೇ ಗೊಂದಲ ಯಾವುದೇ ಒಂದು ತೊಂದರೆ ಇಲ್ಲ ಅಂತ ನಡೆದಂಥ ಒಂದು ಈ ಒಂದು ಪದ್ಧತಿಯನ್ನು ನಮ್ಮ ಇಕ್ಕಲ್ ನಗರ ಮತ್ತು ಇಕ್ಕಲ ತಾಲೂಕು ಮೂರು ಮತಕ್ಷೇತ್ರ ಇವತ್ತು ನಡೆದು ಬಂದಂಥದ್ದು ಇದು ನಿರಂತರವಾಗಿ ಮುಂದು ಕೂಡ ನಡೆಯುತ್ತೆ ಈ ಒಂದು ಏನು ನಮ್ಮ ತಾಲೂಕಿನ ದಂಡಾಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು ಒಂದು ಕೂಸು ಭಾಳ ವ್ಯವಸ್ಥಿತವಾಗಿ ಇವತ್ತು ನಡೀತಾ ಇದೆ ಇವತ್ತು ಸರ್ವಧರ್ಮ ಸಾಮೂಹಿಕ ವಿವಾಹ ಕೂಡ ನಡೆದಿದೆ ಇವತ್ತು ಗಂಧ ಕೂಡ ಏರಿದೆ ಅದರ ಸಹೇಶ ಮತ ಗಾಂಧಿ ಅವರ ಪವಿತ್ರವಾದ ಈ ಒಂದು ಗಂಧ ಬೆಳಗ್ಗೆ ತಾನೆ ಇವತ್ತು ನೆರವೇರಿದೆ ಸಾಯಂಕಾಲ ಇವತ್ತು ಒಂದು ಪ್ರಾಮೈಕ್ಯತೆ ಏನು ಸರ್ವಧರ್ಮ ಸಮ್ಮೇಳನ ಕೂಡ ಇವತ್ತು ನಡೀತಾ ಇದೆ ಒಂದು ವಿಶೇಷವಾದ ಕಾರ್ಯಕ್ರಮ ಅದ ನಂತರ ಹವಾಯಿ ಕೂಡ ರಾತ್ರಿ ಪ್ರಾರಂಭ ಆಗುತ್ತೆ ಇನ್ನು ಯಥಾಸ್ಥಿತಿ ನಡೆದು ಬಂದಂಥ ದಾರಿ ಈ ಒಂದು ಪದ್ಧತಿಯನ್ನು ತಾಲೂಕು ಆಡಳಿತ ವ್ಯವಸ್ಥಿತವಾಗಿ ಎಲ್ಲರಿಗೂ ಕೂಡಗಳಿಗೆ ಯಾವುದೇ ತೊಂದರೆ ಆಗ್ತಾ ಇದೆ ಮತ್ತು ವ್ಯಾಪಾರಸ್ಥರು ಕೂಡ ಅನೇಕ ಅಂಗಡಿ ಇಪ್ಪತ್ತೊಂದು ವ್ಯಾಪಾರಸ್ಥರು ಕೂಡ ಅನುಕೂಲ ಮಾಡುವಂಥ ನಿಟ್ಟಿನಲ್ಲಿ ಇವತ್ತು ಆಗುತ್ತಾರೆ ಮಾಡ್ತಾ ಇದು ಅತ್ಯಂತ ಒಂದು ಯಶಸ್ವಿಯಾಗಿತ್ತು ವೈವೈಕ್ಯತೆ ನೂರಾರು ವರ್ಷಗಳ ಕಾಲ ಈ ಸಾಂಕೇತ ಹೀಗೆ ಹೋಗಿ ಹೀಗೆ ಪದ್ಧತಿ ನೀಡಿದ್ದಾರೆ ಯಾಕಂದರೆ ಭಾಳಷ್ಟು ಜನ ಕುತಂತ್ರಿಗಳು ಈ ಹುಸನ್ನು ಬೇರೆ ಬೇರೆ ಬಣ್ಣವನ್ನು ಹಚ್ಚಿ ಈ ಧರ್ಮದ ಆಧಾರಿತದ ಮೇಲೆ ಮಾತಾಡುವಂಥ ಮಾತುಗಳನ್ನು ಮಾಡ್ತಾ ಇದ್ರು ಆದರೆ ಇಲ್ಲಿ ಯಾವುದಕ್ಕೂ ಲೆಕ್ಕ ಜನ ಇಲ್ಲಿಯ ಭಕ್ತಾದಿಗಳು ಅಂಥ ಶಕ್ತಿಯನ್ನು ಹೊಂದಿದ್ದಾರೆ ಅಂಥ ಪುರುಷರ ಒಂದು ಭವಿತ್ವಾದ ಈ ಒಂದು ಕ್ಷೇತ್ರವನ್ನು ಇವತ್ತು ಯಾವತ್ತೂ ರಕ್ಷಣೆ ಮಾಡ್ಕೊಂಡು ಬಂದಿದ್ದಾರೆ ಇಲ್ಲಿ ಎಲ್ಲ ಧರ್ಮೀಯನೂ ಕೂಡ ಸರ್ವಧರ್ಮರು ಕೂಡ ಇವತ್ತು ರಕ್ಷಣೆ ಮಾಡಿಕೊಂಡು ಸರ್ವಧರ್ಮದಿಂದಲೇ ಇವತ್ತು ಉತ್ಸು ಆಗುವಂಥದ್ದು ಇದು ಶಾಶ್ವತವಾಗಿ ಉಳಿಯುತ್ತೆ ಅದನ್ನು ಯಾರೂ ಕೂಡ ಕಲಿಸೋಕ್ಕಾಗಲ್ಲ ಯಾವೇ ಕಲಿಸೋ ಶಕ್ತಿ ಬಂದರೆ ಅವ್ರು ತಾವು ತಾವೇನು ಆಶೆ ಆಗಿ ಮುಗಿದ ಉದಾಹರಣೆ ನಮಗೆ ಭಾಳಷ್ಟು ಇದ್ದಾವೆ ಇವತ್ತು ಕೂಡ ಉದಾಹರಣೆಗಳನ್ನು ಮತ್ತು ಗಣ್ಮುಂದೇ ನಡೀತಾ ಇದ್ದಾವೆ ಅದಕ್ಕೆ ಆ ಪೂಜ್ಯರ ಒಂದು ಉರ್ಸು ಅದ್ಭುತವಾಗಿ ನಡೀಲಿ ಎಲ್ಲರಿಗೂ ಶುಭವಾಗಲಿ ಬಂದಂಥ ಭಕ್ತಾದಿಗಳಿಗೆ ನಾನು ಕ್ಷೇತ್ರದ ಪರವಾಗಿ ಅವರಿಗೆ ನಾನು ಸ್ವಾಗತ ಕೋರ್ತೀನಿ ಮತ್ತು ನಮ್ಮ ತಾಲೂಕಾ ಆಡಳಿತದ ಪರವಾಗಿ ಕೂಡ ಸ್ವಾಗತ ಕೋರ್ಸ್ತೀನಿ ಅವೆಲ್ಲ ಶಾಂತಿ ನೆಮ್ಮದಿ ನಂತರ ಈ ಒಂದು ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಮತ್ತು ನಮ್ಮ ತಾಲೂಕಿನ ಜನತೆಗೆ ವಿಶೇಷವಾಗಿ ಇಂಕಲ್ ನಗರದ ನಮ್ಮ ಅಲಂಪುರಪೇಟೆಯಲ್ಲಿರುವಂಥ ಈ ಪವಿತ್ರವಾದ ಯಾಕಂದರೆ ಅನಂಪುರ ಪೇಟೆ ಅಂದ್ರೆ ಒಂದು ಭಾರತ ದೇಶದ ರೂಪ ಯಾಕಂದರೆ ಭಾರತ ದೇಶದ ಎಲ್ಲ ಜಾತಿ ಜನಾಂಗವನ್ನು ಹೊಂದಿರುವಂಥ ಯಾವುದಾದ್ರೂ ಒಂದು ಕ್ಷೇತ್ರದಲ್ಲೂ ಅದು ಅನಂಪುರ ಪೇಟೆ ನಮಗೆಲ್ಲ ಅಂಥ ಒಂದು ಪವಿತ್ರವಾದ ಕ್ಷೇತ್ರದಲ್ಲಿ ಈ ಒಂದು ನಮ್ಮ ಹಸರ ಸಹೇಶ ಅವರ ಪವಿತ್ರವಾದ ಈ ದರ್ಗಾ ಇದೆ ಅದಕ್ಕೆ ಎಲ್ಲರೂ ಭಾವೈಕ್ಯ ಕೂಡ ಸೌಹಾರ್ದ ರೀತಿಯಿಂದ ಜೀವನವನ್ನು ಸಾಗಿಸಿದ ಈ ನಾಡಿಗೆ ಇದು ಒಂದು ಒಳ್ಳೆಯ ಸಂದೇಶವಾಗಿ ಬೆಳಗುತ್ತೆ ಅನ್ನೋ ಒಂದು ಮಾತನ್ನು ನಾನು ಹೇಳ್ತಾ ಈ ನಗರದ ಜನತೆಗೆ ನಾವೆಲ್ಲ ಬಂದಂಥ ಭಕ್ತರಿಗೆ ಸರ್ಕಲ್ಸ್ ಯಾವುದೇ ಗೊಂದಲ ಗಲಾಟೆ ಇಲ್ಲಾರದೆ ಅಂದರೆ ಶಾಂತಿಯುತವಾಗಿ ಎಲ್ಲ ಕಾರ್ಯಕರ್ತರು ಯಶಸ್ವಿ ಆಗೋದಕ್ಕೆ ತಾವು ಇದರಿಂದ